ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್. ಒಂದು ದಿವಸ ಮೊದಲು ಹೋದದ್ದು, ರಾತ್ರಿ ಪಾರ್ಟಿ ಆಗಿದೆ, ಮತ್ತು ಫಂಕ್ಷನಲ್ಲಿ ಫ್ಯಾಮಿಲಿಯವರಿದ್ದರು,
ನಮಗೆ ಗೊತ್ತಿರೋದು ಅದೇ.
ಜಾಸ್ತಿ ಅಡ್ಡಲ್ಲ ಹಾಕುದು ಯಾಕೆ ಸುಮ್ಮನೆ ಸುಮ್ಮನೆ.
ಯಾವುದು ಒಂದು ಸ್ಟೇಟ್ಮೆಂಟ್ ಇದ್ದಲ್ಲ. ಅವರದ್ದು ಪರಿಸ್ಥಿತಿ ಅವರಿಗೆ ಗೊತ್ತು. ಇದ್ದವರ ಹತ್ರ ಯಾರ ಹತ್ರ ಸ್ಟೇಟ್ಮೆಂಟ್ ಕೇಳಿಲ್ಲ ಅವರು. ಮೀಡಿಯಾದವರು ಅವರಿಗೆ ಇಷ್ಟ ಬಂದಾಗಿ ಸಿಕ್ಕ ಸಿಕ್ಕವ್ರು ಬಂದವರ ಹತ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇವಳು ಮತ್ತು ಪೆನ್ನಲ್ಲಿ ಎರಡನೇ ದಿವಸದಲ್ಲೇ ಹೋಗಿದ್ದಾಳೆ, 10 ದಿವಸ ಮೊದಲು. ಅದನ್ನೆಲ್ಲ ಒಂದು ದಿವಸ ಮೊದಲು ಸಂಜೆ ಹೋಗಿದ್ದಾಳೆ.
ನಮಗೆ ಇರುವ ಮಾಹಿತಿ ಪೆರ್ನಲ್ಗೆ ಬಂದವರು ಹಿಂದಿನ ದಿವಸ ಅವರು ಹೋದದ್ದು.
ಇಲ್ಲ ಸರ್,
ಹಿಂದಿನ ಹೋದದ್ದು ಹೌದು, ಹಾಗೆ ಇತ್ತು,
ಆ ಥರ
ಮರುದಿವಸ ಹೋದದ್ದು.
ಆ ಮಾಹಿತಿ ಹಾಗೆ ಇತ್ತು.
ರಾತ್ರಿ ಫ್ಯಾಮಿಲಿಯವರು ಇದ್ದವರು, ಅವ್ರದ್ದು ಪಾರ್ಟಿ ಆಗಿದೆ ಫ್ಯಾಮಿಲಿ ಅವ್ರದ್ದು, ಈ ಥರ ಎಲ್ಲ ಕೊಟ್ಟಿದ್ದಾರೆ.
ಹೌದು, ಗೊತ್ತಾಯಿತು. ಏನಿಲ್ಲ.
ಅವರ ಪರಿಸ್ಥಿತಿ ಹೇಗಿದೆ ಅಂತ ಅವರಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ.
ಬಿಡಿ,
ಅವರೆಂದೇ ಹಾಗೆ ಮಾಡಿದ್ದಾರೆ ಅಂತ ಬಾಯಿ ಬಂದಾಗೆ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್.
ಇದ್ದಾರಲ್ಲ.
ಒಂದು ಎರಡು ಬೀಡಿ ಕಟ್ಟಿ.
ಅಲ್ಲ, ಎಷ್ಟು ಬೇಜಾರಾಗ್ತದೆ ಅಂತೆ, ಅವರ ಪರಿಸ್ಥಿತಿ ಅವರಿಗೆ ಗೊತ್ತು. ಆ ಥರ ಕೊಡುವಾಗ ವಿಡಿಯೋ ಇಲ್ಲ ಸರ್.
ಅಲ್ಲ ಇದು.
ಅತ್ಯಂತ ದುಃಖದ ಸಂಗತಿ, ಒಂದೇ ಮನೆಯ 4 ಜನ ಪ್ರಕೃತಿಯ ವಿಕೋಪಕ್ಕೆ ತುತ್ತಾಗಿ ಮರಣವನ್ನು ಹೊಂದಿದ್ದಾರೆ. ನಾನು ಮೊತ್ತ ಮೊದಲಿಗೆ ಕುಟುಂಬದ ಉಳಿದಿರೋ ವ್ಯಕ್ತಿಗಳಿಗೆ ಸಾಂತ್ವನವನ್ನು ಕೊಡಲಿಕ್ಕೆ ಮತ್ತು ಸ್ಥಳದ ಒಮ್ಮೆ ಪರಿಶೀಲನೆಯನ್ನು ಮಾಡಬೇಕು ಅನ್ನುವಂಥದ್ದು ಮೊನ್ನೆ ಯೋಚನೆ ಮಾಡಿದ್ದೆ. ತಹಶೀಲ್ದಾರ್ ಜೊತೆ ಮಾತನಾಡಿದ್ದೇನೆ, ಜಿಲ್ಲಾಧಿಕಾರಿಗಳ ಜೊತೆ ಮೊನ್ನೆ ಮಾತನಾಡಿದ್ದೇನೆ ನಾನು. ಈ ರೀತಿಯ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಭಾಗಗಳಲ್ಲಿ ಇವತ್ತು ನಮ್ಮ ಸಮತಟ್ಟು ಪ್ರದೇಶ ಅಲ್ಲದಿರುವ ಕಾರಣಕ್ಕೆ, ವಿಶೇಷವಾಗಿ ಮಳೆ ನೀರು ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣಕ್ಕೆ ಈ ರೀತಿಯ ಸಮಸ್ಯೆಗಳಾಗ್ತಾ ಇದೆ. ಅದಕ್ಕೆ ನಾನು ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿ ಇಬ್ಬರಿಗೂ ಸೂಚನೆಯನ್ನು ಕೊಟ್ಟಿದ್ದೇನೆ, ಆದಷ್ಟು ಶೀಘ್ರ ಒಂದು ಸರ್ವೆಯನ್ನು ಮಾಡಬೇಕು. ಈ ರೀತಿ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿರುವಂಥ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಬಲ್ಲಂಥ ಒಂದು ಸ್ಥಳಗಳನ್ನು ಐಡೆಂಟಿಫೈ ಮಾಡಿ ಆ ವ್ಯಕ್ತಿಗಳಿಗೆ ಈ ರೀತಿಯ ಹೈ ಅಲರ್ಟ್ ಬರುವಂಥ ಸಂದರ್ಭದಲ್ಲಿ, ಮಳೆ ಹೆಚ್ಚಾಗಿರುವಂಥ ಸಂದರ್ಭದಲ್ಲಿ ಅವರನ್ನು ಸೂಕ್ತ ಸ್ಥಳಕ್ಕೆ, ಸೇಫ್ ಝೋನ್ಗೆ ಕೊಂಡೋಗುವಂಥ ಕೆಲಸಗಳನ್ನು ಕೂಡ ಮಾಡಬೇಕು. ಹಾಗಾಗಿ ಮಳೆ ಪ್ರಾರಂಭ ಆಗಿದೆ. ಮಳೆ ಮೊದಲೇ ಜಿಲ್ಲಾಧಿಕಾರಿಗಳಿಗೆ ನಾನು ಹೇಳಿದ್ದೆ ಈ ರೀತಿಯ ಕೆಲಸಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು, ಅದನ್ನು ಶೀಘ್ರದಲ್ಲಿ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಮತ್ತು ಈ ಪ್ರಕೃತಿ ವಿಕೋಪಕ್ಕೆ ತುತ್ತಾದವರಿಗೆ ಸರ್ಕಾರದ ಕಡೆಯಿಂದ, ರಾಜ್ಯ ಸರ್ಕಾರದ ಕಡೆಯಿಂದ ಪರಿಹಾರವನ್ನು ಆದಷ್ಟು ಶೀಘ್ರ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ. ಮತ್ತು ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತನಾಡ್ತೇನೆ. ಆದಷ್ಟು ಶೀಘ್ರ ಈ ಮನೆಗೆ ಸಾಂತ್ವನ ಕೊಡುವಂಥ ಕೆಲಸ ನಮ್ಮ ಕೈಯಿಂದ ಆದಂಥ ಸರ್ಕಾರದ ಕಡೆಯಿಂದ ಅದು ಆಗುವಂಥ ಪರಿಹಾರವನ್ನು ಕೂಡ ಶೀಘ್ರದಲ್ಲಿ ಕೊಟ್ಟು ಆ ಕುಟುಂಬಕ್ಕೆ ಒಂದು ಶಕ್ತಿ ತುಂಬುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.